ಹೀಗೆ ನಮ್ಮದು ವರ್ಕ್ ಬೇಗ ಆಗಬೇಕಂತ ಹೇಳಿ ಒಂದು ವರ್ಕನ್ನು ಪೋಸ್ಟ್ಪೋನ್ ಮಾಡಿ ನಮ್ಮಲ್ಲಿಗೆ ಬಂದದ್ದು. ಮತ್ತು ನನ್ನ ಅದೊಂದು ಇವಾಗ ನನ್ನ ವ್ಲಾಗಲ್ಲಿ ಕ್ರೀ ಅಂತ ಸೌಂಡ್ ಬರ್ತದಲ್ಲ, ನನಗೆ ಎಡಿಟಿಂಗ್ ಮಾಡುವಾಗ ನನಗೆ ಇರಿಟೇಷನ್ ಆಗ್ತದೆ. ಅಂದರೆ ಅದೊಂದು ಸೌಂಡು ನೋಡಿ, ಕೀಟದ್ದು. ಅಪ್ಪನೇ ಕಟ್ಟಲಿಕ್ಕಿದ್ರೆ ನಾನು ಉಲ್ಟಾ ಕಟ್ತೇನೆ ಆಯಿತಾ. ಅವರು ಚೆನ್ನ ಹೇಗೆ ಕಾಣ್ತಾಳೆ ನೋಡಿ ಅಂತೆ ಗುಂಡಮ್ಮ. ಕೂರ ಹೊಳೆಗೆ ಹೋಗಿ ಬರುವ ಬಾ. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ನಾನು ಮತ್ತು ಅಪ್ಪ ಈಗ ಹೋಗಿ ದನಗಳನ್ನು ಕರ್ಕೊಂಡೋಗಿ ಕಾಡಿ ಕಟ್ಟಿ ಹಾಕಿ ಬಂದೆವು. ಇನ್ನು ಹೋಗಿ ತಿಂಡಿ ತಿಂದು ಮತ್ತು ಸೊಪ್ಪಿಗೆ ಹೋಗಬೇಕು. ಇವತ್ತು ಒಬ್ಬರು ಬಂದಿದ್ದಾರೆ ವರ್ಕಿಗೆ, ಅದು ಬಾಗಿಲು ಫಿಟ್ ಮಾಡ್ತಿದ್ದಾರಲ್ಲ ಅವ್ರು ಬಂದಿದ್ದಾರೆ. ಮತ್ತು ಮೇಸ್ತ್ರಿ ಅವರು ಬರಲಿಲ್ಲ, ಮತ್ತು ವೈರಿಂಗ್ ಅವ್ರು ಬರ್ಬೋದು. ಇವತ್ತು ವೈರಿಂಗ್ ಕಂಪ್ಲೀಟ್ ಆಗ್ತದೆ ಅಂತ ಅಂದ್ಕೊಳ್ತೇನೆ ನಾನು, ಯಾಕಂದರೆ ನಿನ್ನೆ ಆಲ್ಮೋಸ್ಟ್ ಆಗಿದೆ, ಇನ್ನೊಂದು ಸ್ವಲ್ಪ ಬಾಕಿ ಉಂಟು. ಅದಾದರೆ ವೈರಿಂಗ್ ಆಗ್ತದೆ. ವೈರಿಂಗ್ ಆದಮೇಲೆ ಪೇಂಟಿಂಗ್ ಮಾಡೋದು ಅಂತ ಹೇಳಿದ್ದಾರೆ ಮೇಸ್ತ್ರಿ ಅವರು. ಹಾಗೆ ಯಾ. ಮತ್ತು ನೋಡಿ ಬೆಳಗ್ಗೆದು ವೆದರ್ ಹೀಗೆ ಉಂಟು. ಬೆಳಗ್ಗೆ ಅಂತ ಜೋರು ಮಳೆ ಆಯಿತಾ, ನಾನು ಹಾಲು ತಗೊಂಡೋಗಿ ತಗೊಂಡು ಬರುವಷ್ಟರಲ್ಲಿ ತನಕ ಸಹ ಮಳೆಯೇ, ಇವಾಗ ಬಿಟ್ಟಿದೆ. ಹಾಗೆ ದನಗಳನ್ನು ಕರ್ಕೊಂಡು ಹೋದ್ದು. ನಿನ್ನೆ ದನಗಳನ್ನು ಬಿಡಲಿಲ್ಲ ನಾವು. ಇದು ನಮ್ಮ ಸುಕುಮಾರಣ್ಣ ಬಾಗಿಲು ಫಿಟ್ ಮಾಡ್ತಿದ್ದಾರೆ. ಆಲ್ಮೋಸ್ಟ್ ಆಯಿತು, ಇದೊಂದು ಬಾಗಿಲು ಫಿಟ್ ಆದರೆ ಆಯಿತು. ಮತ್ತು ಇಲ್ಲಿದೆಲ್ಲ ಆಗಿದೆ ನೋಡಿ ಅಂತೆ, ಪೇಂಟೆಲ್ಲ ಆಗಬೇಕಷ್ಟೇ. ಇವರು ಅರ್ಜೆಂಟಿಗೆ ನಮ್ಮದು ವರ್ಕ್ ಬೇಗ ಆಗಬೇಕಂತ ಹೇಳಿ ಒಂದು ವರ್ಕನ್ನು ಪೋಸ್ಟ್ಪೋನ್ ಮಾಡಿ ನಮ್ಮಲ್ಲಿಗೆ ಬಂದದ್ದು. ಮತ್ತು ನನ್ನ ಅಪ್ಪನಿಗೆ ಇವರು ಕ್ಲೋಸ್ ಅಲ್ಲ, ಹಾಗೆ ಸುಕುಮಾರಣ್ಣ ಒಬ್ಬರೇ ಅಲ್ಲ, ಹಾಗೆ ಅವರಿಗೆ ತಿಂಡಿ ಎಲ್ಲ ಕೊಟ್ಟು ನಾನು ಸೊಪ್ಪಿಗೆ ಹೋಗ್ತಾ ಇದ್ದೇನೆ. ಅಪ್ಪ ಆಲ್ರೆಡಿ ಹೋಗಿ ಆಯಿತು. ಅವರು ಹೇಳಿದರು ನೀನು ಬಾ, ನಾನು ಸೊಪ್ಪು ಮಾಡ್ತಾ ಇರ್ತೇನೆ ತಿಂಡಿ ಕೊಟ್ಟು ಅಂತ ಹೇಳಿದರು. ಹಾಗೆ ಅನ್ನ ಎಲ್ಲ ಇಟ್ಟು ಈಗ ಸೊಪ್ಪಿಗೆ ಹೋಗ್ತಿದ್ದೇನೆ. ಮಳೆ ಬಿಟ್ಟಿದೆ, ಹಾಗೆ ಮಳೆ ಬಿಟ್ಟರೆ ಬೇಗ ಬೇಗ ಸೊಪ್ಪು ಮಾಡಿಕೊಂಡು ಹೋಗ್ಬೋದು. ಮಳೆ ಇದ್ದರೆ ಹೊರಗೆ ಹೋಗ್ಲಿಕ್ಕೇ ಉದಾಸೀನ.
ಉದಾಸೀನ ಅಂತ ಹೇಳಿದರೆ ಕೈ ಕಾಲೆಲ್ಲ ಒದ್ದೆ ಆಗ್ತದಲ್ಲ, ಮತ್ತು ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಳ್ಬೇಕಾಗ್ತದೆ. ನಾನು Vlog ಮಾಡುವಾಗೆಲ್ಲ ಅಲ್ಲ, ಅದರ ಮುಂಚಿನ ವರ್ಷ ಎಲ್ಲ ನನಗೆ ಮಳೆಗಾಲದಲ್ಲಿ ಮೂರ್ನಾಲ್ಕು ಡ್ರೆಸ್ ಬೇಕಿತ್ತು ಅಂತ. ಅಂದರೆ ಸೊಪ್ಪು ಮಾಡುವಾಗ ಚಂಡಿ ಆಗೋದು, ಬಂತು ಡ್ರೆಸ್ ಬೇರೆ ಹಾಕ್ಕೊಳ್ಳೋದು, ಮತ್ತು ಹುಲ್ಲು ಹರಿಯುವಾಗ ಚಂಡಿ ಆಗೋದು, ಮತ್ತೆ ಬಂದು ಡ್ರೆಸ್ ಚೇಂಜ್ ಮಾಡ್ಕೊಳ್ಳೋದು, ತುಂಬ ಕಷ್ಟ ಆಗ್ತಿತ್ತು. ಹಾಗೆ ಮಳೆ ಬಿಟ್ಟಿರುವಾಗಲೇ ಕೆಲಸ ಮುಗಿಸ್ಕೊಂಡ್ರೆ ಈಸಿ ಆಗ್ತದೆ ಅಂತ. ಅಪ್ಪ ಸೊಪ್ಪು ಮಾಡ್ತಾ ಇದ್ದಾರೆ. ಸಾಧಾರಣ ಸೊಪ್ಪಾಯಿತು, ಅಂದರೆ ಸ್ವಲ್ಪ ಆಯಿತು. ದನಗಳಿರುವ ಹತ್ರ ಬಂದಿದ್ದಾರೆ ಅಪ್ಪ, ಅವರನ್ನು ಸಹ ಬದಲಿಸಿದಾಗೆ ಆಗ್ತದೆ ಅಂತ. ನಮ್ಮ ಶುಭಮ್ಮ ನೋಡಿ ಅಲ್ಲಿದ್ದಾಳೆ, ಗೋರಿ. ಇದೊಂದು ಇವಾಗ ನನ್ನ ವ್ಲಾಗಲ್ಲಿ ಕ್ರೀ ಅಂತ ಸೌಂಡ್ ಬರ್ತದಲ್ಲ, ನನಗೆ ಎಡಿಟಿಂಗ್ ಮಾಡುವಾಗ ನನಗೆ ಇರಿಟೇಷನ್ ಆಗ್ತದೆ. ಅಂದರೆ ಅದೊಂದು ಸೌಂಡು ನೋಡಿ, ಕೀಟದ್ದು, ಅದು ಮಳೆಗಾಲದಲ್ಲಿ ಮಾತ್ರ ಬರೋದು, ಅದು ಸಹ ಕಾಡಲ್ಲಿ ಜಾಸ್ತಿ ಬರ್ತದೆ. ನಿಮಗೆ ಯಾರಿಗಾದ್ರೂ ಅದು ಇರಿಟೇಷನ್ ಆಗ್ತದಾ ಅಂತ ಹೇಳಿ ಆಯಿತಾ. ನನಗೆ ಅದನ್ನು ಬೇರೆ ಹೇಗೆ ಕಂಟ್ರೋಲ್ ಮಾಡಲಿಕ್ಕೆ ಗೊತ್ತಿಲ್ಲ. ಫೋನಲ್ಲಿ ಜಾಸ್ತಿ ಎಡಿಟಿಂಗ್ಸ್ ಇಲ್ಲ, ಅಂದರೆ ಎಡಿಟಿಂಗ್ಸಲ್ಲಿ ನಾವು ಸೌಂಡನ್ನು ಜಾಸ್ತಿ ಮಾಡ್ಬೋದು, ಕಡಿಮೆ ಮಾಡ್ಬೋದು. ಆದರೆ ಬ್ಯಾಕ್ಗ್ರೌಂಡಲ್ಲಿ ಸೌಂಡ್ ಬರ್ತದಲ್ಲ, ಅದನ್ನು ಎಂತ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಂದರೆ ಇವಾಗ ಹೈ ಎಡಿಟಿಂಗ್ ಕಲ್ತಿರ್ತಾರಲ್ಲ, ಈ ಲ್ಯಾಪ್ಟಾಪು ಸಿಸ್ಟಮ್ ಎಲ್ಲ ಇಟ್ಕೊಂಡು, ಲ್ಯಾಪ್ಟಾಪ್ಗಿಂತ ಸಿಸ್ಟಮ್ ಎಲ್ಲ ಇಟ್ಕೊಂಡು ಎಡಿಟಿಂಗ್ ಮಾಡ್ತಾರಲ್ಲ, ಅವರಿಗೆಲ್ಲ ಗೊತ್ತಿರ್ತದೆ. ನಮ್ಮ ಹತ್ರ ಎಲ್ಲ ಅಷ್ಟು ದೊಡ್ಡದೆಲ್ಲ ಎಂತ ಇಲ್ಲ, ಹಾಗಾಗಿ ನೀವು ಅಡ್ಜಸ್ಟ್ ಮಾಡ್ಕೊಳ್ಬೇಕಷ್ಟೇ ಈ ಸೌಂಡನ್ನು. ನನಗೆ ಎಡಿಟಿಂಗ್ ಮಾಡುವಾಗಾಗ್ತದೆ, ಅಯ್ಯೋ ಈ ಸೌಂಡನ್ನು ಹೇಗೆ ಕಂಟ್ರೋಲ್ ಮಾಡೋದು ಅಂತ. ಹಾಗೆ ಮತ್ತು ಕೆಲವರಿಗೆಲ್ಲ ಪೇಟೆಯಲ್ಲಿರೋರಿಗೆಲ್ಲ ಇದು ಗೊತ್ತಿರೋದಿಲ್ಲಲ್ಲ, ಇದರ ಸೌಂಡ್ ಹೀಗೆ ಸೌಂಡ್ ಬರ್ತದೆ ಅಂತ. ಸೊಪ್ಪಾಯಿತು, ಅಪ್ಪ ಇನ್ನೊಂದು ಸ್ವಲ್ಪ ಮಾಡಿ ಕಟ್ತಾ ಇದ್ದಾರೆ. ನಾನು ಅಷ್ಟರೊಳಗೆ ನಮ್ಮ ಮಂಗು ಮತ್ತು ಪುಟ್ಟಕ್ಕ ಇದ್ದಾರಲ್ಲ, ಅವರನ್ನು ಬದಲಿಸಿ ಬರುವ ಅಂತ. ಮತ್ತು ಇಲ್ಲಿಂದ ಹೋದ್ಮೇಲೆ ಇನ್ನು ಎಷ್ಟೊತ್ತಿಗೆ ಬರ್ತೇನೆ, ಮಳೆ ಬರ್ತದ ಎಂತ ಅಂತ ಗೊತ್ತಿಲ್ಲಲ್ಲ, ಅದಕ್ಕೆ ಮಳೆ ಬಂದರೆ ಹೊರಗೆ ಬರುವುದಿಲ್ಲ ನಾನು. ಅಯ್ಯೋ, ಮೊದಲೇ ಹೇಗೆ ಅಂತ ಹೇಳಿದರೆ ಪ್ಲಾಸ್ಟಿಕ್ ಹಾಕ್ಕೊಂಡಾದರೂ ಕೋಟ್ ಹಾಕ್ಕೊಂಡಾದರೂ ಹೋಗ್ತಿದ್ದೆ. ಇವಾಗ ಈ ವರ್ಷ ಎಂತ ಅಂತ ಗೊತ್ತಿಲ್ಲ, ನಾನು ಮಳೆ ಬಂದರೆ ಹೋಗೋದಿಲ್ಲ, ಎಂತಕ್ಕೂ ಸಹ ಹೋಗೋದಿಲ್ಲ. ನಿಲ್ಲಿ ನಿಲ್ಲಿ ಅಂತ ವೆಯ್ಟ್ ಮಾಡ್ತಾ ಇರ್ತೇನೆ. ಬಳ್ಳಿ ಬಿಟ್ಟರೆ ಸಾಕು ಓಡುದೆ ಅಂತ ಇವಳು. ಹೋಗುವ ಹೋಗುವ ದುಮ್ಮಮ್ಮ. ಪುಟ್ಟಕ್ಕ ಅಲ್ಲಿದ್ದಾಳಲ್ಲ, ಹಾಗೆ ಬಂದ್ಲು, ಇಲ್ಲ ಅಂತ ಹೇಳಿದರೆ ಬೇರೆ ಕಡೆ ಹೋಗ್ತಿದ್ಲ ಅಂತ. ಹೋಗ್ತಾಳೆ ಹೋಗ್ತಾಳೆ, ಹೋದ ಕಡೆ ಒಂದು ಕಡೆ ಕಟ್ಟಿ ಹಾಕಿ ಬಿಡುದು ನಾನು ಅಷ್ಟೇ. ಬಂದ ಬಂದ. ಅಪ್ಪನೇ ಕಟ್ಟಲಿಕ್ಕಿದ್ರೆ ನಾನು ಉಲ್ಟಾ ಕಟ್ತೇನೆ ಆಯಿತಾ, ಅವರು ಚಂದ ಮಾಡಿ ಕಟ್ತಾರೆ, ಗಟ್ಟಿ ನಿಲ್ತದೆ ಮನೆಗೆ ತಲುಪೋ ತನಕ.
ಸೊಪ್ಪಿಂದ ಬಂದು ನಾನು ಸೀದಾ ಹುಲ್ಲು ಮಾಡಿದೆ ಆಯ್ತಾ. ಇವತ್ತಿಗೆ ಎಷ್ಟು ಬೇಕಷ್ಟು ಹುಲ್ಲು ಮಾಡಿದೆ. ಹುಲ್ಲು ಮಾಡಿ ಬಂದು ಸಾಂಬಾರು ಮಾಡುವಾಗ ಅಷ್ಟರಲ್ಲಿ ಮಳೆ ಕೂಡ ಸ್ಟಾರ್ಟ್ ಆಯಿತು. ಜೋರು ಮಳೆ ಬರ್ತಾ ಉಂಟು. ನಿಮ್ಮಲ್ಲೆಲ್ಲ ಮಳೆ ಹೇಗುಂಟು ಅಂತ ನನಗೆ ಕಮೆಂಟಲ್ಲಿ ಹೇಳಿ ಆಯ್ತಾ. ಎಂತಂತ ಹೇಳಿದ್ರೆ ಕೆಲವು ಕಡೆ ಇನ್ನೂ ಕೂಡ ಮಳೆ ಬರ್ತಾ ಇಲ್ಲ ಅಂತೆ. ನಮಗೆ ಎಂತ ಮಳೆ, ಬೆಳಗ್ಗೆ ಜೋರು ಮಳೆ ಇರ್ತದೆ, ಒಂದು 10 ಗಂಟೆ ಮೇಲೆ ಚೂರು ಬಿಸಿಲಿತ್ತು. ಈಗ ಒಂದು 12:45 ಮೇಲೆ ಮಳೆ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಮತ್ತೆ ಮದ್ದು ಸಹ ಬಿಟ್ಟಾಗ್ಲಿಲ್ಲ ತೋಟಕ್ಕೆ, ಯಾವಾಗ ಬಿಡ್ತೇವೆ ಅಂತ ಸಹ ಗೊತ್ತಿಲ್ಲ. ಈ ಮಳೆಗೆ ಹೇಗೆ ಬಿಡುದು? ನಿಮ್ಮಲ್ಲೆಲ್ಲ ಮೊದಲ ಕೊಯ್ಲಿದು ಮದ್ದು ಬಿಟ್ಟಾಗಿದೆ ಅಂತ ನನಗೆ ಹೇಳಿ. ತೋಟಕ್ಕೆ ಅಡಿಕೆಗೆ ಬಿಡ್ತಾರಲ್ಲ. ನೀ ಎಂತ ಮಾಡುದು ಇಲ್ಲಿ? ಇವಳ ಕೂದ್ಲಲ್ಲಿ ನೋಡಿ ಅಂತೆ, ನೀರು ನೀರಿಷ್ಟು ಬಿದ್ದಿದೆ, ಆದ್ರೂ ಕೂಡ ಇಲ್ಲೇ ಕೂತ್ಕೊಳ್ಬೇಕು. <laughs> ಹೇಗೆ ಕಾಣ್ತಾಳೆ ನೋಡಿ ಅಂತೆ ಗುಂಡಮ್ಮ. ಜೂನಿ ಇವರಿಗೆಲ್ಲ ಮಳೆ ನೋಡ್ಲಿಕ್ಕೆ ಬಂದು ಕೂತ್ಕೊಳ್ಳುದಾ ಅಂತಲ್ಲ ಇವರು ಹೀಗೆ.
ತಗೋ ತಗೋ.
<laughs>
ಇಲ್ಲ ಆನ್ಲೈನ್ ತಗೋ.
ಅಪ್ಪ ಎಲ್ಲ ಲೆಕ್ಕ ಹಾಕಿ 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 ಹಾಕ್ತಿದ್ದಾರೆ ರಸ್ಕ್.
ಎಲ್ಲ ವಾಂಟ ಸುಮ್ಮನೆ.
ಅವರಿಬ್ರು ಪಾಪ ವೆಯ್ಟ್ ಮಾಡ್ತಿದ್ದಾರೆ. ದನಗಳನ್ನು ಕರ್ಕೊಂಡು ಬಂದು ಅವರಿಗೆ ಬೈಹುಲ್ಲೆಲ್ಲ ಹಾಕಿ ಆಯಿತು. ನಂದು ಚಾ ಎಲ್ಲ ಕುಡ್ದಾದ್ಮೇಲೆ ಇವಾಗ ವ್ಲಾಗ್ ಮಾಡ್ತಿದ್ದೇನೆ. ಇನ್ನೂ ಒಂದು 10 ಮಿನಿಟ್ಸ್ ಟೈಮ್ ಉಂಟು, ಆಮೇಲೆ ಹಾಲು ಕರೆದು ಕೊಂಡೋಗ್ಬೇಕು. ಒಬ್ರು ಯಾರೋ ಹಾಕಿದರು ಹಾಲು ಕರೀದು ವಿಡಿಯೋ ಮಾಡಿ ಅಂತ, ಇವತ್ತು ಕರೀವ ಅಂತಿದ್ದೇನೆ. ನನಗೆ ಇಲ್ಲಿ ಟ್ರೈಪಾಡ್ ಇಡಲಿಕ್ಕೆ ಕಷ್ಟ ಆಗ್ತದೆ ಅಂತ, ನಮ್ಮದು ನೆಲ ಅಲ್ಲ ಸೊಪ್ಪು ಹಾಕೋದಲ್ಲ, ಟ್ರೈಪಾಡ್ ಹೀಗೀಗೆಲ್ಲ ಆಗ್ತದೆ. ಅಡ್ಜಸ್ಟ್ ಮಾಡಿ ನೋಡುವ ಹಾಲು ಕರೀಲಿಕ್ಕೆ ಆಗ್ತದ. ಹಾಲು ಕರೀತೇನೆ, ಆದರೆ ವ್ಲಾಗ್ ಹೇಗಾಗ್ತದೆ ಅಂತ ನೋಡುವ. ಇವತ್ತು ಬೆಳಗ್ಗೆ ಹುಲ್ಲು ಮಾಡಿದ್ದೆ ಅಲ್ಲ, ಹಾಗಾಗಿ ನನಗೆ ಮಧ್ಯಾಹ್ನ ಮೇಲೆ ಎಂಥ ಕೆಲಸ ಇರಲಿಲ್ಲ, ಮಲಗಿದ್ದೆ. ಒಂದು 2 ಅವರ್ ಮಲಗಿದ್ದೆ ಇವತ್ತು. ಮಲಗಿದರೆ ನನಗೆ ಖುಷಿ ಆಗ್ತದೆ. ಆದರೆ 3 ಗಂಟೆ ಆಗುವಾಗ ಎಬ್ಬಿಸಿದ್ರಪ್ಪ. ಮತ್ತು ವರ್ಕರ್ಸ್ಗೆಲ್ಲ ಚಹಾ ಕೊಟ್ಟು ನಾವು ಸಹ ಚಹಾ ಕುಡಿದು ಈಗ ನಾನು ಹೊಳೆ ಹತ್ರಕ್ಕೆ ಹೋಗ್ತಿದ್ದೇನೆ. ಎಂತ ಅಂತ ಹೇಳಿದರೆ ಸುಮಾರು ಸಮಯ ಆಯಿತು ನಾನು ಹೊಳೆ ಹತ್ರ ಹೋಗದೆ. ಅಲ್ಲೇ ಮನೆ ಹತ್ರ ಹುಲ್ಲು ಹಿಡಿದು ಅಲ್ಲಿಂದಲೇ ಹಾಕಿ ಬಿಡೋದು. ತೋಟಕ್ಕೆ ಹುಲ್ಲಿಗೆ ಬರಲೇ ಇಲ್ಲ, ಸುಮಾರು ಸಮಯ ಆಯಿತು. ಮನೆ ಹತ್ರನೇ ಸುಮಾರು ಹುಲ್ಲು ಉಂಟಲ್ಲ, ಹಾಗೆ ಮೊದಲಿನ ಹಾಗೆ ಹುಲ್ಲು ಈಗ ಖಾಲಿ ಆಗುವುದಿಲ್ಲ. ಮತ್ತು ನಿನ್ನೆ ಮೊನ್ನೆ ಎಲ್ಲ, ಮೊನ್ನೆ ಒಂದು ವೀಕಿಂದ ಮಳೆ ಬರ್ತಾ ಉಂಟು, ನೀರು ಬರ್ತಾ ಉಂಟು ಹೊಳೆಯಲ್ಲಿ. ಹಾಗೆ ಅದು ಕಟ್ಟ ಬಿಚ್ಚಿಸಿದ ಮೇಲೆ ಹೋದ್ದುಂತಿಲ್ಲ. ಈಗ ಮಳೆ ಬಿಟ್ಟಿತ್ತು, ಹಾಗೆ ಹೊಳೆಗೊಮ್ಮೆ ಹೋಗಿ ಬರುವ. ಕೂರ ಸಹ ಬರ್ತಿದ್ದಾನೆ. ಕೂರ, ಹೊಳೆಗೆ ಹೋಗಿ ಬರುವ ಬಾ.
ನೀರು ಸ್ವಲ್ಪ ಬಂದಿದೆ. ಎಂಥದ್ದು ವೆಹಿಕಲ್ ಹೋಗಿದೆ ಮಾತ್ರ ಇಲ್ಲಿಂದ. ಹೊಳೆಗೆ ಹೋಗಿ ಬಂದೆ. ಇನ್ನು ಹೋಗಿ ಹಾಲು ಕರೆದು ಡೈರಿ ಕೊಂಡೋಗ್ಬೇಕು. ಇನ್ನೊಂದು 10 ಮಿನಿಟ್ಸ್ ಟೈಮ್ ಉಂಟು. ನಾನು ಬೇಗ ಹೋಗಿ ಬೇಗ ಬರಲಿಕ್ಕಾಗ್ತದೆ. 5 ಗಂಟೆಗೆ ಅಂತ ಆದರೆ ಉಂಟಲ್ಲ, ಅಲ್ಲಿಂದ ಬರುವಾಗ 5:30 ಆಗ್ತದೆ. ಇನ್ನು ಹೇಗೂ ಸಂಜೆ ಆದಮೇಲೆ ಮಳೆ ಬರೋದು ಕಾಮನ್, ಅದೇನು ತೊಂದರೆ ಇಲ್ಲ. ಹೇಗೂ ರೈನ್ ಕೋಟ್ ಹಾಕಿದ್ರೂ ಕೈಯೆಲ್ಲ ಒದ್ದೆ ಆಗ್ತದೆ ಅಂತ. ಹೋಗುವ ಇನ್ನು. ಅಲ್ಲಿ ನೋಡಿ ಅಂತೆ, ನಮ್ಮ ಮನೆಯ ಹಿಂದೆಗೆ ಫಾಗ್ ಏಳ್ತಾ ಉಂಟು. ನಾವು ದರ್ಬೆಗುಡ್ಡೆಗೆ ಹೋಗಬೇಕು ಅಂತ. ಅಲ್ಲಿಂದ ಚಂದ ಫಾಗ್ ಕಾಣ್ಬೋದು. ವರ್ಕರ್ಸಿದು ಬೈಕೆಲ್ಲ ಉಂಟು. ಫಾಗ್ ನೋಡಿ ಅಂತ ನನಗೆ ಆಸೆ ಆಗ್ತಾ ಉಂಟು ಅಲ್ಲಿ ಹೋಗಬೇಕು ಅಂತ.